ಕಾರ್ತಿಕ, ತಿನ್ನು ತಿನ್ನು.
ನೀನ್ ತಿನ್ನು ಕನಕಿ, ನೀನ್ ತಿನ್ನು ಕನಕಿ, ತಿನ್ನು ತಿನ್ನು. ಇನ್ನ ಬೇಕಂದ್ರೆ ಹಾಕ್ತಾರೆ.
ಈ ಅನ್ನಕ್ಕಿನ್ನ ನಾಲ್ಕು ಮುದ್ದೆ ಇತ್ತಿಕ್ಕಿದ್ರೆ ಚೆನ್ನಾಗಿರುತ್ತೆ ನಂಗ. ಈ ಅನ್ನ ಹೊಟ್ಟೆ ಹಸಿತಾ ಇರ್ತೈತೆ ಕಾರ್ತಿಕ. ಅತ್ತೆ, ಇತ್ತು ಮಾಡಿಲ್ಲ ಇವತ್ತು? ಇಲ್ಲ, ಇವಾಗ ಮಾಡ್ತಾಳೆ ನಿಮ್ಮ ಅತ್ತಿಗೆ. ತಿನ್ನೆ, ಅದನ್ನೇ ತಿನ್ನು, ಆಮೇಲೆ ಕೊಟ್ಟಲ್ಲಿ ತಿನ್ನಿ ಅಂತೆ. ಲೇ ಪುಟಿಗೆ, ನೀನು ಕನಕ ಇಬ್ರು ಹೋಗಿ ಕುಡಿಯೋ ನೀರು ಹಿಡ್ಕೊಂಬರ್ರೋ.
ಹ್ಞೂ, ಆಯ್ತು ಬದ್ದಿ, ಓದ್ತೀರಿ.
ಬಿರಿ ಹಿಡ್ಕೊಂಡು ಬಂದ್ಬಿಡ್ಬೇಕು, ಬಿಸಿಲು ಜಾಸ್ತಿ. ಹ್ಞೂ ತಡಿ ಅತ್ತೆ, ನಾನು ಕಾರ್ತಿಕ್ನು ಓದ್ತೀರಿ. ಹ್ಞೂ ಸರಿ, ಹೋಗಿ ಹಿಡ್ಕೊಂಬರ್ರಿ. ಹ್ಞೂ. ಏ ಕನಕ, ಕನಕ, ಏನ್ ಜೊತೆ ಅಕ್ಕ? ಕನಕ, ಬಾಗಿಲು ತೆಗಿ ಬಾರೆ.
ಏಯ್, ಅವಳ ಮಾತಿನ ಕೇಳ್ಬೇಡ ನೀನು, ತೆಗಿಬೇಡ ತೆಗಿಬೇಡ, ಅವಳು ಓಡೋಗ್ಬಿಡ್ತಾಳೆ ಅದ್ಯಾರೋ ಹುಡುಗನ್ ಜೊತೆಗ.
ಹೌದಾ? ಹಾ, ಓಡೋಗುತ್ತಳ?
ಅವಳು ಸರಿಯಿಲ್ಲ ಸರಿಯಿಲ್ಲ, ಅದ್ಯಾರೋ ಹುಡುಗನ ಲವ್ ಮಾಡ್ತಾಳೆ, ಲವ್.
ನೋವು ನೋವು ಅಂದ್ರೆ ಏನ?
ನೋವು ಅಲ್ಲೇ, ಲವ್.
ಅದೇ ನೋವು ಅಂದ್ರೆ ಏನು?
ನನಗೆ ಗೊತ್ತಿಲ್ಲ, ಇನ್ನು ನಿನ್ ಕೈಲಿ ಹೇಳಿ ನಾನು.
ಏ ಕನಕ, ಬಾರೆ, ತೆಗಿ ಬಾರೆ. ಇಲ್ಲ ಇಲ್ಲ, ನಾನು ತೆಗಿಯಲ್ಲ. ನಿನ್ನೆ ಚಾಕ್ಲೇಟು ಐಸ್ ಕ್ರೀಮು ಕುಡ್ಕುಡೆ ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾವುದು ತಂದ್ಕೊಟ್ಟಿಲ್ಲ ಮಣ್ಣಂಗದ್ದೆ. ಇವಾಗ ತೆಗಿ. ಏ ಓಡಮ್ಮ ಓಡಮ್ಮ. ಓಹ್, ನೀನೆಲ್ಲ ಹೇಳೋದೆಲ್ಲ ಸುಳ್ ಸುಳ್ಳೆ. ಎಲ್ಲ ಚಾಕ್ಲೇಟ್ ತಂದ್ಕೊಟ್ಟಿದ್ ನೀನ್ ನಂಕ. ಹಾ, ಇವತ್ತು ತಂದ್ಕೊಡ್ತೀನಿ, ತೆಗಿ ಬಾರೆ.
ಏ, ನೀನು ಅವಳ ಮಾತನ್ನ ಕೇಳ್ಬೇಡ ಕನ್ಕಿ, ಕೇಳ್ಬೇಡ. ಅವಳು ಸುಮ್ ಸುಮ್ಗೆ ಹೇಳ್ತಾ ಇರೋದು. ಅದೇ ಹುಡುಗನಿಂದ ಓಡೋಗತ್ತ, ತೆಗಿಬೇಡ ನೀನು ಬಾಕ್ಲು. ಆಮೇಲೆ ಪದ್ದಿ ಶೇತಿ ಅಷ್ಟೇ ಒಯ್ದಾಬಿಡ್ತಾರೆ ನಿನ್ನ.
ಇಲ್ಲ ಕಾರ್ತಿಕ, ನಾನು ತೆಗಿಯಲ್ಲ ತೆಗಿಯಲ್ಲ. ಅವಳು ಎಷ್ಟು ಬರ್ತಂದ್ರು ಅಷ್ಟೇ. ನಿನ್ನೆ ನಂಗೆ ಐಸ್ ಕ್ರೀಮ್ ಎಲ್ಲ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಬಾತ್ರೂಮ್ ತಳ್ಸ್ಕೊಂಡವಳು ಅವಳು. ನಾನು ತೆಗಿಯಲ್ಲಪ್ಪ ಇವಾಗ, ತೆಗಿಯಲ್ಲ ಅಂದ್ರೆ ತೆಗಿಯಲ್ಲ. ಲೇ ಪುಟ್ಟಿಗೆ, ನೀನನ್ನ ತೆಗಿ ಬಾರ.
ಏ ಹೋಗಲೇ ಹೋಗೆ. ಓಹ್, ನೀನ್ ಕೆಟ್ಟಳು, ನೋವು ಮಾಡ್ತಾ ಇದೀಯ ಅದ್ಯಾರ ಹುಡುಗನ್ನ. ನಾನ್ ತೆಗಿಯಲ್ಲಮ್ಮ, ನಮ್ಮ ಅಮ್ಮನ ಒಯ್ದಾಕ್ಬಿಡ್ತಾಳೆ ಅಷ್ಟೇ ನನ್ನ.
ಕಾರ್ತಿಕ, ಹೋಗೋಣ ಬಾ, ನೀರು ಹಿಡ್ಕೊಂಬರೋಣ.
ಬಿರಿ ಬಿರಿ ತಿನ್ನು ಕನ್ಕಿ.
ನಮ್ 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 ನಮ್
ನಮ್ ನಮ್ ನಮ್ ನಮ್ ನಮ್ ನಮ್ ನಮ್ ನಮ್.
ಕಾರ್ತಿಕ, ಬಾ ಹೋಗೋಣ, ನೀರು ಹಿಡ್ಕೊಂಬರೋಣ.
ಹ್ಞೂ, ನಡಿ ಹೋಗೋಣ.
ಹಗ್ಗ ಎಲ್ಲೈತೆ?
ಹಗ್ಗ ಹೇಳಕ್ಕೆ?
ಇವಾಗ ನಿಮ್ಮ ಪದ್ಯ ಅಜ್ಜಿ ಹೇಳಿಲ್ಲ ನೀರು ಹಿಡ್ಕೊಂಬನ್ರಿ ಅಂತ. ನೀರ್ನ ಹಿಡ್ಕೊಂಬರಕ್ಕ ಹಗ್ಗ ಬರ, ಇಲ್ಲಾಂದ್ರೆ ತಪ್ಸ್ಕೊಂಬತ್ತದೋ ಕಾರ್ತಿಕ.
ಓ ಹೌದಲ್ಲ ಪದ್ದಿ, ನಿನ್ಗೆ ಎಷ್ಟು ಬುದ್ಧಿ ಬಂದೈತ್ ನೋಡು. ಹ್ಞೂ, ನೀರ್ನ ಹಗ್ಗ ಹಾಕಿ ಕಟ್ಟಿ ಕೈ ಎಳ್ಕೊಂಡ್ ಬರ್ಬೇಕು, ಇಲ್ಲ ಅಂತಂದ್ರೆ ತಪ್ಸ್ಕೊಂಬತ್ತೈತೆ. ಆಮೇಲೆ ಪದ್ದಿ ಇನ್ನೇನಿಲ್ಲ ಅಷ್ಟೇ, ಬಾಯ ಬರ್ಕೊಂಡ್ಬಿಡ್ತಾಳೆ. ನೀರ್ ಹಿಡ್ಕೊಂಡ್ ಬರ್ರಿ ಅಂತಂದ್ರೆ ಹಂಗೆ ಬಂದಿದ್ಯಾ ಅಂತ. ನಡಿ, ಅಲ್ಲಾದ್ರೆ ತೋರಿಸ್ತೀನಿ ಹಗ್ಗ, ಹೋಗೋಣ.
ಹ್ಞೂ ನಡಿ ಹೋಗೋಣ. ಅಯ್ಯೋ, ಇವೆರಡು ಎತ್ತೋದ್ವು ನೀರು ಹಿಡ್ಕೊಂಬರ್ರಿ ಅಂತ ನಾನು ಬಿಂದಿಗೆ ಇಲ್ಲಿ ಬಿಂದಿಗೆ ಎತ್ಕೊಂಡಿರೋ ಹೋಗವೆ. ಅಯ್ಯೋ, ಒಳ್ಳೆ ಹಾಳಾದ ಮಕ್ಕಳಿಗೂ.
ಆಯ್ತಾ ಅಡುಗೆ?
ಹ್ಞೂ ಆಯಿತು. ಅಲ್ಲ, ನೀನು ನೆನ್ನೆ ಪುದುಕೊಂಡು ಬಂದಿದ್ಯಲ್ಲ ಅಲ್ಲಿಕ, ಏನೋ ಅವರಿಬ್ರು ಸಮಾಧಾನ ಆಗಿ ಅವಳನ್ನ ಒಳಗೆ ಸೇರ್ಸ್ಕೊಂಡವಳು ಅವಳು. ಪುದುಕೊಂಡು ಬಂದಿದ್ಯಲ್ಲ ನೀನು, ನೋಡಿದ್ದೆ ತಡ ಮಗುನ ಎತ್ಕೊಂಡು ಒಳಗೆ ಓಡೇ ಬಿಟ್ಲವಳು. ಶಿವ ಪೂಜೆ ಕಳ್ಳಿ ಬಿಟ್ಟಂಗೆ ನೀನೇನಕ್ಕೆ ಬರಕ್ ಹೋಗಿತ್ತು? ಹಾಂ, ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿದ್ರೆ ಆತಾರಿಲ್ಲ. ಇವಾಗ ನೀರಿಲ್ಲ, ಮಳೆ ಹೋಯ್ತು, ಮಾರೋಯ್ತು. ತೋಟದಾಗ ಏನೋ ಸಣ್ಣ ಪುಟ್ಟ ಬೆಳೆಗ್ಲಿಕ್ತಾ ಇದೆಯಾ ಏನೋ. ಅವಳು ಓದಿಸಿ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡೋಳು. ಅವಳ ಜವಾಬ್ದಾರಿ ಎಲ್ಲ ಅವಳೇ ತಕೊಂಡವಳು. ನೀನು ಅಷ್ಟು ಬಿರಿನ ಬಂದ್ಬಿಡೋದಾ?
ಈ ಜ್ಞಾನ ನಿನ್ನ ಮಗಳಿಗಿರ್ಬೇಕಾಗಿತ್ತು, ನಿನ್ನ ಮಗಳಿಗಿರ್ಬೇಕಾಗಿತ್ತು. ನಾನು ಬೇಡ ಅಂತಂದ್ರು ಅವಳ ಮನೆಗ ಇಕ್ಕೊಂಡಿದ್ಲು ತಾನೆ? ಹಾಂ, ಇಕ್ಕೊಂಡಿದ್ಲು ತಾನೆ? ಇವಳು ಏನು ಮಾಡಬೇಕು, ಏನು ಮಾಡ್ಬೇಕು ಹೇಳು? ಮಾಡೋ ಕೆಲಸನೇ ಮಾಡಿದ್ಲು. ಅವಳಿಗೆ ಮನ್ಸು ಕೆಟ್ಟೋಯ್ತು, ಅದು ದೂರ ಮಾಡಿದ್ಲು. ಬಿಡು, ನಮ್ಮ ಮಗು ನಮ್ಮ ಮನೆಗೆ ಬಿದ್ದಿರಲಿ, ಅದೆಷ್ಟು ದಿನ ಇರ್ತಾಳೆ ಇರಲಿ, ನಾನು ನೋಡೇ ಬಿಡ್ತೀನಿ. ನನ್ನ ಮಗನು ಒಂದಲ್ಲ ಒಂದು ದಿವಸ ನಮ್ಮ ಅಪ್ಪನ ಅವನೇ ಅಂತ ಬಂದೇ ಬರ್ತಾನೆ. ನನ್ನ ವಾರಸ್ದಾರನು ಎಲ್ಲೂ ಹೋಗಲ್ಲ, ಬರ್ತಾನೆ. ಎಲ್ಲರಿಗೂ ಗೊತ್ತು ರಾಜಪ್ಪನ ಮಗನು ಅಂತ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಬಿಡು, ಆಗೋ ಕೆಲಸ ನೋಡು. ಮೂರು ಜನ ಕೂಲಿಯರ್ ಬಂದವ್ರೆ, ಇಟ್ಟು ತೊಳಸು, ಎತ್ಕೊಂಡೋಗಿ ಕೊಟ್ಬಿಟ್ಟು ಊಟ.
ನೀನ್ ಎತ್ತತ್ತೀಯಾ?
ಟೌನಾಗ ಏನೋ ಒಂಚೂರು ಕೆಲಸ ಇದೆ, ಓದ್ತೀನಿ ನಾನು.
ಯಾಕ ನನ್ನ ಮಕ್ಳಿಬ್ರಿಲ್ಲ? ಹಾಂ, ಶ್ವೇತನ ಜೊತೆ ನಿನ್ನ ಮಕ್ಳೆಲ್ಲ ಅವರು?
ಅಲ್ಲ ಅಂತ ನಾನು ಹೇಳಿದ್ನ? ಕೊಟ್ಟನು ಕುಲುಕ್ವರ್ಗು. ಏ ಶ್ವೇತ ಇಲ್ಲೇ ಇರ್ತಾಳ, ಕರ್ಸೋ ಅವ್ರ ಯಜಮಾನ, ಏನೋ ಮಾತಾಡಿ ಒಂದಷ್ಟು ದುಡ್ಡು ಕೊಟ್ಟು ಕಳ್ಸೋಣ. ಏನ ಕೆಲಸ ಮಾಡ್ಕೊಳ್ಳಿ ಅಲ್ಲಿ. ನಿನ್ಗೆ ಎಷ್ಟು ದಿನ ಅಂತ ಅಮ್ಮನ ಮನೆಗೆ ಇಟ್ಕೊಂಡಿರ್ತ? ನಿನ್ಕಂತೂ ನಾಚಿಕೆ ಇಲ್ಲ, ನಂಗೂ ನಾಚಿಕೆ ಇಲ್ಲ.
ಇದೊಳ್ಳೆ ಚೆನ್ನಾಗದಲ್ಲ. ಏನ್ ಮಗಳನ್ನ, ಮನೆ ಮಗಳನ್ನ ಕತ್ತಿಲ್ ರಾಜಕೀಯ ನೆಟ್ಟಕತ್ತದ? ಅವ್ನು ಬಂದ್ರೆ ಏನೋ ಕಳಿಸ್ಬೋದಪ್ಪ. ಏನ್ ಬರ್ದಿದ್ದೇನು ಬಲವಂತವಾಗಿ ಕಳಿಸ್ಲಾ? ಅವ್ನು ಬಂದು ಕರ್ಕೊಂಡು ಹೋಗಿದ್ರೆ ಕರ್ಕೊಂಡು ಹೋಗ್ಲಿ ಬಿಡು, ಇಲ್ಲ ಅಂದ್ರೆ ಬಿದ್ದಿರ್ಲಿ ಮನೆ ಕೆಲಸ ಮಾಡ್ಕೊಂಡು. ನನ್ನ ಕೈಲೂ ಆಗಲ್ಲ ಒಬ್ಳೆ. ಇನ್ನು ಅವಳ ಜ್ಯೋತಿ ಸ್ಟ್ಯಾಂಡರ್ಡ್, ಒಂದು ಕೆಲಸ ಮುಟ್ಟಲ್ಲ, ತಿಂದಿದ್ದ ತಟ್ಟೆ ಕೂಡ ಇರ್ತಲ್ಲ ಅವಳು.
ಹಾಂ ಸರಿ ಬಿಡು, ಕೂಲರ್ಕ ಹೋಗಿ ಊಟ ಕೊಟ್ಬಿಟ್ಟು ಬಾ.
ಓಹ್, ಬಲ್ ಬಿಲ್ ಬಿತ್ತಿಗೆ ಹೋಗಿ ನೀನು. ನೀನೇನು ಕಡಿಮೆ ನನ್ನ ಮಗನಲ್ಲ ನೀನು, ಮುಚ್ಚಿ ನನ್ನ ಮಗನು. ಸಂಗೀತಿ ಸಂಗೀತಿ ಸಂಗೀತಿ, ಒಬ್ಬೊಬ್ಬ ಏನು ಆಕಾಶದಿಂದ ಇದ್ರ ಉದ್ರಬಿಟ್ಟವಳೆ ಅಪ್ಸರೆ. ಯಾರನ್ನ ಅವರೋ ಇಲ್ಲ ಪ್ರಪಂಚದಾಗ ಹೆಂಗಸರು. ಗುಲುಕ್ತಾನೆ ಗುಲುಕ್ ಸಣ್ಣಿಗ್ನು. ಇವನು ಇವ್ರಣ್ಣ ಮಾಡಿರೋ ಕಿತಾಪತಿಕ ಅವಳು ಎಷ್ಟು ಬಂದ್ರು ಬಂದ್ಲು. ಏನಕ್ಕೆ ಬರ್ತಾಳೆ ಅವಳು? ಏನು ಗತಿ ಇಲ್ಲ ಅವಳ್ಕ? ಬೇಜಾನದೆ. ಅವ್ರ ಅಮ್ಮನವರು ದಂಡಿಗೆ ಇರೋರೆ, ಇವಾಗ ಇವಳ್ಕು ದಂಡಿಗೆ ಆಸ್ತಿ ಮನೆ ಎಲ್ಲ ಅದೇ. ಏನಕ್ಕೆ ಬರ್ತಾಳೆ ಅವಳು? ಬರಲ್ಲ ಅವಳು. ಇವನು ಅಗಲ್ಗನ್ ಕನಸು ಕಾಣ್ತಾವನೆ, ಕಾಣ್ ಕಾಣು ಕನಸು ಬರ್ತಾಳೆ ಅಂತ. ಅಲ್ಲ, ಈ ಒಟ್ಟುರ್ದಾಗ ಪಿಳ್ಳಿಗಳು ಬಿಂದಿಗೆ ಎತ್ಕೊಂಡೋಗಿ ನೀರು ಹಿಡ್ಕೊಂಬರ್ರ ಅಂತ ನಾನಂದ್ರೆ ಅದು ಎತ್ಕೊಳ್ದದ್ವಾ? ಅಯ್ಯ, ಈ ಒಟ್ಟುರ್ದಾಗ ಹೋಗತ್ತ. ಅದೆಲ್ಲ ಬಿಸ್ಲಾಗ ಅಲ್ಕೊಂಬರ್ಲಿ, ಅವಾಗ ಹೇಳ್ತೀನಿ.
ಮಲ್ಕೊಳಕ್ಕಾಗಲ್ಲ ಅಷ್ಟೊತ್ತು? ಹಾಂ, ನಿಮ್ಮ ಅಮ್ಮನ ಏನೋ ಕೆಲಸ ಮಾಡ್ತಾ ಇರ್ತಾಳೆ, ನಾನು ತೋಟದ ಹತ್ರಕ್ಕೆ ಹೋಗ್ಬೇಕು. ಯಾರು ಮಾಡ್ತಾರೆ ಈ ಕೆಲಸ? ನಾನು ನೀನು ಮಾಡ್ತೀಯಾ? ಹಾಂ, ರಷ್ಟೊತ್ತು ಮಲ್ಕೊಂಡ್ರೆ ನಾನು ತೋಟದ ಹತ್ರಕ್ಕೆ ಹೋಗಲ್ಲ.
ಹ್ಮ್ ಓ ಓ ಓ, ತಾತ ತಾತ ತಾತ, ಓ ಓ, ತಾತ ತಾತ, ಅಪ್ಪ ತಾತೆ ತಾತೆ, ಬಿಚ್ಚಿ ಬಿಚ್ಚಿ ಅಪ್ಪ ಬಿಚ್ಚಿ.
ಓಹೋ, ಬಿಸ್ಕೆಟು, ಚಾಕ್ಲೇಟು, ಐಸು, ಏನೇನು ಕೇಳ್ತದಮ್ಮ ಇದು? ಏನೇನು ಕೇಳ್ತೈತೆ? ಹಾಂ, ಎಲ್ಲಿಂದ ತರೋದು ದಿನಾನು ನಿಂಕ 20 30 ಕಾಸುಗಳಿಲ್ಲ ನನ್ನ ಹತ್ರ, ಇಲ್ಲಮ್ಮ.
ನೇಲಮ್ಮ ನೇಲಮ್ಮ ನೇಳಮ್ಮ ದುಡ್ಡು.
ದುಡ್ಡು ಇಲ್ಲ, ಏನೂ ಇಲ್ಲ. ಅತ್ತೆ ಅತ್ತೆ, ಓ ಏನು ಮಾವ, ಚೆನ್ನಾಗಿದ್ಯಾ? ಲೋ ಇದೇನಮ್ಮ ದೇಶ? ಹಾಂ, ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಯಾರ ತಾನೇ ಹೇಳ್ದೆ ಇಲ್ಲ ಮನೆಗ? ಲೇ ರೇಣುಕಾ, ರೇಣುಕಾ.
ಮಾದೇಶ, ಓ ಬೆಳಗ್ಗೆನೆ ಕಳಿಸ್ತೀನಿ ಅನ್ನಲ್ಲ ನಿಮ್ಮ ಅಪ್ಪನ, ಯಾಕೆ ಇಷ್ಟೊತ್ತಾಯ್ತು?
ಅಯ್ಯೋ ಅತ್ತೆ, ನಡ್ಕೊಂಬರೋಷ್ಟಲ್ಲಿ ಇಷ್ಟೊತ್ತಾಗೋಯ್ತು ನೋಡು.
ನಡ್ಕೊಂಡು ಯಾಕೆ ಬರಕ್ ಹೋಗಿದ್ದು? ಬಸ್ಸಿಗೆ ಬರಕ್ಕಾಗಿಲ್ಲೇನಾ?
ಬಸ್ಗೆ ಬಡೋಣ ಅನ್ಕೊಂಡಿದ್ದೆ. ಬಸ್ ಹತ್ರಕ್ಕೆ ಹೋದ್ರೆ ಬರೀ ಹೆಂಗ್ಸ್ರು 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 ಅಂತ ಇದ್ರು. ಆಮೇಲೆ ರಸ್ತೆಗೆ ನೋಡಿದೆ, ಗಂಡಸ್ರು ಬಸ್ ಬರೇ ಇಲ್ಲ. ಅದಕ್ಕೆ ಕಲ್ದಿಡ ಬಂದ್ಬಿಟ್ಟೆ ಅತ್ತೆ ನಾನು. ಯಾಕಂತ ಪೆದ್ ನನ್ನ ಮಗನೇ, ಅಲ್ಲೋ ಅದು ಹೆಂಗ್ಸ್ರು ಫ್ರೀ ಬಸ್ ಬಿಟ್ಟಿರೋದು, ಗಂಡಸ್ರು ಎಕ್ಬೋದು ಬಸ್ಸಾಗೆ. ಅಯ್ಯೋ ಎಲ್ಲಿಂದ ನಡ್ಕೊಂಬಂದವ್ ನೋಡು ಈ ಬಿಸ್ಲಾಗ. ಕಾಲುಗಳೇನು ಬೊಬ್ಬಿಗ್ಲು ಬರ್ತಿದ್ದು ಹೆಚ್ಚು ಮಾತು. ಕಾಲುಗಳೇನು ಉರಿತಾ ಇಲ್ಲೇನಾ? ಇಲ್ಲ ಮಾವ, ಕಾಲುಗಳೇನು ಉರಿತಾ ಇಲ್ಲ ನಂಕ. ಅಲ್ಲ, ಇವನ್ನೇನಕ್ಕೆ ಕರ್ಸಿರೋದು ರೇಣಿ?
ಅಯ್ಯೋ, ನೀವು ಒಬ್ಬರೇ ತೋಟದಾಗ ಒದ್ಲಾಡ್ತಾ ಇರ್ತೀರಲ್ಲ, ಅದಕ್ಕೆ ನಮ್ಮ ಅಣ್ಣನ ಕನ್ಯೆ ನೋಡಮ್ಮ, ಮಾದೇಶ್ನ ಒಂದೆರಡು ದಿವಸ ಅಲ್ಲಿದ್ದು ಬರ್ತಾನೆ, ಕಳಿಸ್ತೀನಿ ಅಂತನು. ನಾನು ಏನೋ ಅನ್ಕೊಂಡ್ಬಿಡು, ನಿಮ್ಮ ಜೊತೆಗಿರ್ತಾನೆ, ಹಿಂದೆ ಮುಂದೆ ಏನೋ ಕೆಲಸ ಮಾಡ್ಕೊಂಡು ಅಂತ ಕಳ್ಸೋಣ ಅಂತಾನೆ, ಅದಕ್ಕೆ ಬಂದವನೆ.
ಅದೇನು ಕೆಲಸ ಮಾಡ್ತಾನೋ ಅದೇನು ಕತೆನೋ, ಇನ್ನು ತಲೆನೋವು ಶುರುವಾಯ್ತಮ್ಮ. ಇವನ್ಗೇನು ತಿಳಿಯಲ್ಲ ಮಾಡಲ್ಲ. ಅಯ್ಯೋ ಹೋಗತ್ತಾ.
ಅಯ್ಯೋ, ಏನು ಹುಟ್ಟುತ್ತಾನೆ ಎಲ್ಲ ಕಲ್ಕಂತಾರ? ಅವನು ಕಲ್ಕಂತಾನೆ, ಸುಮ್ಮನೆ ಇರು. ಹೇ ಮಾದೇಶ.
ಏನತ್ತೆ?
ಇದು 10 ರೂಪಾಯಿ ಎಲೆ, 10 ರೂಪಾಯಿ ಕಡಿಕೆ, 10 ರೂಪಾಯಿ ಕಾಫಿ ಪುಡಿ, 5 ರೂಪಾಯಿ ಚಾಕ್ಲೇಟು ಅವಳ್ಕ. ನಿಂಕ ಚಕ್ಲಿ ಬೇಕೋ ನಿಪ್ಪಟ್ಟು ಬೇಕೋ ತಕೋ. ಹಾಂ, ಅಂಗಡಿಗೆ ಹೋಗಿ ಬರ್ತೀಯಾ? ಹಿಂಗೆ ಹೋಗಿ ಅಲ್ಲೇ ಆಯ್ತು ಹೋಗಿ ಅಂಗಡಿ, ನೇರವಾಗಿ ಹೋಗು. ಹಾಂ, ನಾನು ಏನು ಹೇಳಿದ್ನ ಹೇಳು?
ಇನ್ನೊಂದ್ಸರಿ ಹೇಳ್ಬಿಡ ಅತ್ತೆ.
10 ರೂಪಾಯಿಕ ಎಲೆ.
10 ರೂಪಾಯಿಕ ಎಲೆ.
10 ರೂಪಾಯಿಕ ಅಡಿಕೆ.
10 ರೂಪಾಯಿಕ ಅಡಿಕೆ.
10 ರೂಪಾಯಿಕ ಕಾಫಿ ಪುಡಿ.
10 ರೂಪಾಯಿಕ ಕಾಫಿ ಪುಡಿ.
5 ರೂಪಾಯಿಗೆ ಚಾಕ್ಲೇಟು, 5 ರೂಪಾಯಿಕ ನಿಪ್ಪಟ್ಟು.
5 ರೂಪಾಯಿಕ ಚಾಕ್ಲೇಟು, 5 ರೂಪಾಯಿಕ ನಿಪ್ಪಟ್ಟು.
ಇವಾಗ ಹೇಳ.
10 ರೂಪಾಯಿಕ ಎಲೆ, 10 ರೂಪಾಯಿಕ ಅಡಿಕೆ, 10 ರೂಪಾಯಿಕ ಕಾಫಿ ಪುಡಿ, 5 ರೂಪಾಯಿಕ ಚಾಕ್ಲೇಟು, 5 ರೂಪಾಯಿಕ ನಿಪ್ಪಟ್ಟು.
ಹ್ಞೂ ನೋಡ್ದಾ, ಎಲ್ಲ ಗ್ಯಾಪ್ಕ ಐತೆ.
ಅವನು ತಂದು ಕೊಟ್ಟಂಗೆ ನಿನ್ನ ಕಾಫಿ ಇಕ್ಕಿ ನನಗೆ ಕೊಟ್ಟಂಗೆ ಸರ್ ಆಯಿತು.
ದಾರಿಂದ ಹೇಳ್ಕೊಂಡು ಹೋಗು. ಹಾಂ.
ಹ್ಞೂ ಆಯ್ತು ಅತ್ತೆ. 10 ರೂಪಾಯಿಕ ಎಲೆ, 10 ರೂಪಾಯಿಕ ಅಡಿಕೆ, 10 ರೂಪಾಯಿಕ ಕಾಫಿ ಪುಡಿ, 5 ರೂಪಾಯಿಗೆ ಚಾಕ್ಲೇಟು, 5 ರೂಪಾಯಿಗೆ ನಿಪ್ಪಟ್ಟು.
ನೋಡಿದ್ರಾ ನೀವು ದಡ್ನು ದಡ್ನು ಅಂತೀರ, ಎಷ್ಟು ಬುದ್ಧಿ ಐತೆ ಅವನ್ಕ.
ಅಮ್ಮ ನೀನುಂಟು, ನಿಮ್ಮ ಅಣ್ಣನ ಮಗನುಂಟು, ನನಗೇನು ತಿಳಿದಮ್ಮ ತಾಯಿಯೇ.
ಏ ಒತ್ತ ಬಿಡಿ ಬಿಡಿನಾ, ಹಗ್ಗ ಇಕ್ಕಿದೀನಲ್ಲೇ, ನೀರು ಕಟ್ಟಾಕ್ಬೇಕು ಗೊತ್ತಾ?
ಹ್ಞೂ ಒತ್ತೀನಿ ಒತ್ತೀನಿ, ಹಿಡ್ಕೊ ಟೈಟಾಗಿ ಹಗ್ಗನ. ಹಿಡ್ಕೊ ಹಿಡ್ಕೊ, ಬಿಡಬೇಡ ನೀರ್ನ.
ಹ್ಞೂ ಹಿಡ್ಕೊಬೇಕಲ್ಲ, ಅದಕ್ಕೆ ಹಗ್ಗ ಎತ್ಕೊಂಡ್ಬಂದಿರೋದು ನಾವು. ಹಿಡ್ಕೊಳ್ಳೋಣ ನಿನ್ ಬಾ, ಬಿಡಿ ಬಿಡಿ ಒತ್ತು.
10 ರೂಪಾಯಿಕ ಕಾಫಿ ಪುಡಿ, ಅಯ್ಯೋ ಅಲ್ಲ ಅಲ್ಲ. 10 ರೂಪಾಯಿಕ ಚಕ್ಲಿ, ಅಲ್ಲ ಅಲ್ಲ. ಹಾಂ, 10 ರೂಪಾಯಿಕ ನಿಪ್ಪಟ್ಟು, ಅಲ್ಲ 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 ಅಲ್ಲ. 10 ರೂಪಾಯಿಕ ನಿಪ್ಪಟ್ಟು, 10 ರೂಪಾಯಿಕ ಚಕ್ಲಿ, 10 ರೂಪಾಯಿಕ ಕಾಫಿ ಪುಡಿ, 10 ರೂಪಾಯಿಕ ಸಕ್ಕರೆ, ಹಾಂ ಅಲ್ಲ ಅಲ್ಲ. 10 ರೂಪಾಯಿಕ ಚಕ್ಲಿ, ಹಾಂ ಅಲ್ಲ.
ಲೇ ಅಲ್ಲೋತ ನೋಡ ನೀರು, ಹಿಡ್ಕೊಳ್ಳೆ ಹಿಡ್ಕೊಳ್ಳೆ ಬಿರಿನ.
ಹಗ್ಗ ಹಾಕಿ, ಇಲ್ಲಾಂದ್ರೆ ಹೊಲ್ಟೋತವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.